ಅನುಗೊಂಡನಹಳ್ಳಿ ಹೋಬಳಿಯಲ್ಲಿ ಮೊಟ್ಟ ಮೊದಲನೇದಾಗಿ ತಿರುವರಂಗ ಗ್ರಾಮದಿಂದ ಮುತ್ಕೂರ್ವರೆಗೂ ಇರ್ತಕ್ಕಂಥ ಪಿ ಡಬ್ಲ್ಯೂ ಡಿ ರಸ್ತೆನ ಏನು ನಾವು ಮರುಡಾಂಬಾರು ಮತ್ತು ಅಭಿವೃದ್ಧಿ ಮಾಡಿ ಐದೂವರೆ ಮೀಟ್ರ್ ಅಗಲೀಕರಣ ಮಾಡೋದಕ್ಕೋಸ್ಕರ ಸುಮಾರು ಎರಡು ಕೋಟಿ ರೂಪಾಯಲ್ಲಿ ಅಭಿವೃದ್ಧಿ ಕಾಮಗಾರಿ. ಬೆಳಕೆರೆ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಶಿಥಿಲ ಆಗಿತ್ತು. ನೂತನವಾದಂಥ ಸುಮಾರೊಂದು ಇಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ಮತ್ತು ಅಲ್ಲಿ ಬೇಕಾದಂಥ ಶೌಚಾಲಯ ಮತ್ತು ಬೆಳಕೆರೆ ಗ್ರಾಮದಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿ ಸಿ ರಸ್ತೆ ಕಾಮಗಾರಿಯ ಅಭಿವೃದ್ಧಿ ಕೆಲಸಗಳು. ಮತ್ತು ನಮ್ಮ ಕೋಟೂರು ಗ್ರಾಮದಲ್ಲಿ ಸುಮಾರೊಂದು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೂಡ ಸಿ ಸಿ ರಸ್ತೆ ಕಾಮಗಾರಿಗಳು. ವಿಶೇಷವಾಗಿ ಮುತ್ಸಂದ್ರ ಗ್ರಾಮದಲ್ಲಿ ಕಳೆದ ಬಾರಿ ಸುಮಾರೊಂದು ಐದು ಕೋಟಿ ರೂಪಾಯಲ್ಲಿ ಪಿ ಡಬ್ಲ್ಯೂ ಡಿಯಲ್ಲಿ ಏನಿವತ್ತು ನಾವು ಅಜ್ಗೊಂಡಳ್ಳಿಯಿಂದ ಹಿಡಿದು ಮುತ್ಸಂದ್ರದವರೆಗೂ ಕಾಮಗಾರಿ ಹಾಕಿದ್ವಿ. ಅಲ್ಲಿ ಸುಮಾರೊಂದು ಐನೂರು ಮೀಟ್ರಷ್ಟು ಉಳಿದೋಗಿತ್ತು. ಅದನ್ನು ಮಾನ್ಯ ಪಿ ಡಬ್ಲ್ಯೂ ಡಿ ಸಚಿವರ ಹತ್ರ ಮನವಿ ಮಾಡಿಕೊಂಡು ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ಹೆಚ್ಚುವರಿಯಾಗಿ ಅನುದಾನನ ತಂದು ಇವತ್ತು ಬೆಳಕೆರೆ ಕ್ರಾಸ್ವರೆಗೂ ಕೂಡ ಆ ಒಂದು ಟಾರ್ ರಸ್ತೆನ ಮುಟ್ಸೋಂಥ ಕೆಲಸನ ಒಟ್ಟಾರೆ ಅಂದರೆ ಹಿಂದೆ ಐದು ಕೋಟಿ ಕೊಟ್ಟಿದ್ರೆ ಇವಾಗ ಎಪ್ಪತ್ತು ಲಕ್ಷ ಅಧಿಕ ಅಧಿಕವಾಗಿ ಇವಾಗ ಅನುದಾನ ಕೊಟ್ಟಿದ್ದಾರೆ. ಒಟ್ಟಾರೆ ಐದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಇಲ್ಲಿ ಟಾರ್ ರೋಡು ಮತ್ತು ಮುತ್ಸಂದ್ರ ಗ್ರಾಮದಲ್ಲಿ ಸುಮಾರು ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಮತ್ತು S C P T S P ಅಡಿಯಲ್ಲಿ ನಲವತ್ತೆರಡು ಲಕ್ಷ ರೂಪಾಯಿಗಳ ಒಂದು ಕಾಮಗಾರಿಗಳಿಗೆ ಇವತ್ತು ನಾವು ಇಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಒಟ್ಟಾರೆ ಇದು ಬೋಧನಸಳ್ಳಿ ಮತ್ತು ಎಮ್ಮಂಡಳ್ಳಿಯ ಮೂವತ್ತೈದು ಲಕ್ಷ ರೂಪಾಯಿ ಕಾಮಗಾರಿ ಕೂಡ ಸೇರಿಸಿದ್ರೆ ಒಟ್ಟಾರೆ ಒಂದು ನಾಲ್ಕು ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ ಈ ಒಂದು ಕಾರ್ಯಕ್ರಮಗಳಲ್ಲಿ.